ಅಲ್ಲ, ಮಹಾರಾಜರಿಗೆ ಬೇಕಾಗಿದ್ದ ರಾಜಕೀಯ ಅಂತಾರೆ ಮೊದಲನೇದಾಗಿ.
ಸರ್, ರಾಜಕೀಯ ಮಹಾರಾಜರು ರಾಜಕೀಯ ಬೇಕಿಲ್ಲ ಅಂತಂತಂದ್ರೆ ಸರ್, ಪ್ರಜೆಗಳಿಗೆ ಅವ್ರು ಮೊದಲಿಂದನೂ ಸೇವೆ ಮಾಡ್ಕೊಂಬಂದಿರೋರು. ಅವರು ರಾಜಕೀಯ ಬೇಕೇ ಬೇಕು ಸರ್. ಈಗ ಅರಮನೆಯಲ್ಲಿ ರಾಜರು ಏನು ಮಾಡ್ಬೇಕು ಅದನ್ನ ಹಿಂದೆಯಿಂದ ಮಾಡ್ಕೊಂಡಿದ್ದಾರೆ. ಈಗ ರಾಜಕೀಯವಾಗಿ ರಾಜಕಾರಣ ಬೇಕೇ ಆಗ್ತದೆ ಸರ್. ಅದರಿಂದನೇ ಮಹಾರಾಜರು ಜನಸೇವೆ ಮಾಡೋಕ್ಕೋಸ್ಕರ ಬಂದಿದ್ದಾರೆ ಹೊರತು ಈ ಜನಗಳಿಂದ ಏನು ಸಂಪಾದನೆ ಮಾಡೋಕ್ಕೋಸ್ಕರ, ಕಮಿಷನ್ ಮಾಡೋಕ್ಕೋಸ್ಕರ ರಾಜರು ಬಂದಿಲ್ಲ ಸರ್.
ಒಟ್ನಲ್ಲಿ ಈ ಸಲ ಯಾರು ಬರ್ತಾರೆ ಅಂತೀರಾ?
ಈ ಸಲ ಯದುವೀರ್ ಅವರು ಗೆದ್ದೇ ಗೆಲ್ತಾರೆ ಸರ್, 100ಕ್ಕೆ 100%. ಅದರಿಂದ ಈಗ ಆಕ್ಚುಲಿ ವಿರೋಧನೇ ಇಲ್ಲ ಸರ್. ನಮ್ಮ ಇಲ್ಲಿ ಹುಣಸೂರಲ್ಲಿ ವಿರೋಧನೇ ಇಲ್ದಂಗೆ ಆಗಿದೆ ಸರ್.
ಮೈಸೂರು ಮತ್ತು ಕೊಡಗು ಲೋಕಸಭಾ ಚುನಾವಣೆಯಲ್ಲಿ
ನಾವು ಮಹಾರಾಜರ ಮುಖನೂ ನೋಡ್ತೀವಿ, ಮೋದಿ ಮುಖನೂ ನೋಡ್ತೀವಿ. ಇಬ್ಬರ ಮುಖ ನೋಡ್ಕೊಂಡು ಮಹಾರಾಜರಿಗೆ ಇಲ್ಲ, ನಾವು ಬೇಡ.
ಯಾಕೆ ಸಿದ್ದರಾಮಯ್ಯನವ್ರ ಮುಖ ನೋಡಲ್ಲ ನೀವು? ಏನಾಗ ಸಿದ್ದರಾಮಯ್ಯನವ್ರ ಮುಖಕ್ಕೆ?
ಮಹಾರಾಜರು ನಮಗೆ ದೇಶ ಆಳದ ಮೊದಲು ಮಹಾರಾಜರ ಮುಖ ನೋಡ್ತೀವಿ.
ಹೌದಾ? ಗ್ಯಾರಂಟಿಗಳು ಹುಣಸೂರಲ್ಲಿ ವರ್ಕೌಟ್ ಆಗಲ್ವಾ ಕಾಂಗ್ರೆಸ್ ಅವ್ರದ್ದು?
ಗ್ಯಾರಂಟಿಗಳು ಬೋರಂಟಿ ಆಗ್ಬಿಟ್ಟವೆ ಸರ್.
ವಾ,
ಅವೇನಾಗವೆ ಅಂದರೆ ನೋಡಿ, ರೈತನಿಗೆ ಒಂದು ಪಂಪ್ಸೆಟ್ಗೆ ಕರೆಂಟ್ ತಗೋಬೇಕಾದ್ರೆ 2.5 ಲಕ್ಷ ಬೇಕು, 4 ಲಕ್ಷ ಬೇಕು ಬೋರ್ ಕೊರೆಸಿ ತಗೋಬೇಕಾದ್ರೆ. ಗ್ಯಾರಂಟಿ ಕೊಡ್ತೀನಿ ಅಂತ ಮದ್ಯಕ್ಕೆಲ್ಲ 30% ಜಾಸ್ತಿ ಮಾಡವ್ರೆ. ಒಂದು 100 ರೂಪಾಯಿಗಿರೋದು 130 ಆಗದೆ. ಮತ್ತು ಕರೆಂಟ್ ಬಿಲ್ ಜಾಸ್ತಿ ಮಾಡವ್ರೆ, ಯೂನಿಟ್ಗೆ 12 ರೂಪಾಯಿ ಆಗದೆ. ಮತ್ತು ಯಾವುದೇ ರೈತನಿಗೆ ಒಂದು ಒಳ್ಳೆ ಕೆಲಸ ಮಾಡಿಲ್ಲ. ಮತ್ತು ಒಂದು ಗುಂಡಿ ಮುಚ್ಚೋಕ್ಕೂ ಸರ್ಕಾರದಲ್ಲಿ ದುಡ್ಡಿಲ್ಲ, ದಿವಾಳಿ ಆಗ್ಬಿಡ್ತದೆ. ಈಗಾಗಲೇ ಕೇರಳ ದಿವಾಳಿ ಆಗದೆ, ನೆಕ್ಸ್ಟು ಕರ್ನಾಟಕ ಟಾರ್ಗೆಟು ದಿವಾಳಿಗೆ.
ಹೇಳಿ ಸರ್.
ಇಲ್ಲಿ ಹುಣಸೂರಲ್ಲಿ ಮಹಾರಾಜರಿಗೆ ಕೊಡುಗೆ ಜಾಸ್ತಿ ಇದೆ. ಕಾರಣ ಇಷ್ಟೇ, ಅವ್ರದ್ದು ಜಮೀನು ಇಲ್ಲಿ ನಮ್ಮ ಹುಣಸೂರು ತಾಲೂಕಲ್ಲಿ ಸುಮಾರು ಜನ ಅವ್ರ ಹೆಸರು ಹೇಳ್ಕೊಂಡು ಅನ್ನ ತಿಂತಾ ಇದ್ದಾರೆ. ಆದ್ದರಿಂದ ಇಲ್ಲಿ 100ಕ್ಕೆ 100% ಮಹಾರಾಜರಿಗೆ ಓಟ್ ಜಾಸ್ತಿ ಬೀಳ್ತವೆ.
ಈಗ ಸರ್ ಕಾಂಗ್ರೆಸ್ ಅವರು ಹೇಳ್ತಾರೆ ನಮ್ ಗ್ಯಾರಂಟಿ ತಗೊಂಡು ಎಷ್ಟೊಂದು ಜನ ಬಸ್ಸಲ್ಲಿ ಓಡಾಡ್ತಾವ್ರೆ, ಆಮೇಲೆ 2-2 ಸಾವಿರ ಬರ್ತೈತೆ, ಅದೆಲ್ಲ ಲೆಕ್ಕಕ್ಕಿರಲ್ವ?
ಅಲ್ಲ, ಅವ್ರು ಕೊಟ್ಟವ್ರೆ, ಬಸ್ ಬಿಟ್ಟವ್ರೆ, ಓಡಾಡ್ತಾ ಇದ್ದಾರೆ. ಅದೇ ಸ್ಕೂಲ್ ಮಕ್ಳುಗಳು ಹೇಳ್ತಾ ಇದಾರಲ್ಲ, ಅದನ್ನ ಕೇಳ್ತಾ ಇದಾರೆ ಅವರು. ಸ್ಕೂಲ್ ಮಕ್ಕಳು ಸ್ಕೂಲ್ಗೆ ಓದಕ್ಕಾಗಲ್ಲ ಈಗ.
ಏನಂತ?
ಹೌದು, ಅವ್ರ ಪೇರೆಂಟ್ಸ್ಗಳು ತಂದೆ ಕಾಲೇಜಿಗೆ ಬಿಡ್ತಾ ಇದ್ದಾರೆ. ಕಾರಣ ಇಷ್ಟೇನೆ, ಎಲ್ಲ ಇವರೇ ತುಂಬ್ಕೋತಾರೆ, ಆ ಮಕ್ಳು ಹೆಂಗ್ ಹತ್ತವೆ? ಆ ಥರ ಆಗಿದೆ. ಆಮೇಲೆ ವೃದ್ಧಾಪ್ಯ ವಯಸ್ಸಾಗಿರೋರು ಹತ್ತಕ್ಕಾಗ್ತಾ ಇಲ್ಲ ಈಗ. ಯಾಕೆಂದರೆ ಸಾಮಾನ್ಯವಾಗಿ ಎಲ್ಲ ಹೆಂಗಸರುಗಳು ದೇವಸ್ಥಾನಕ್ಕೆ ಹೋಗ್ಬೇಕು, ನಾವು ಅಲ್ಲಿ ಹೋಗ್ಬೇಕು, ಮಾಡಿರೋದು ಒಳ್ಳೆ ಕೆಲಸ. ಆದರೆ ಒಂದು ಕಡೆಯಿಂದ ಎಜುಕೇಷನ್ ಮಾಡೋ ಮಕ್ಕಳುಗಳಿಗೆ ಎಷ್ಟು ಪ್ರಾಬ್ಲಮ್ ಆಗೋದು ಅನ್ನೋದನ್ನು ಯೋಚನೆ ಮಾಡಿದ್ದಾರೆ ಅವರು. ಇದರಲ್ಲಿ ಎಲ್ಲಕ್ಕಿಂತ ಮುಖ್ಯವಾಗಿ ಒಂದೇ ಒಂದು ಹೇಳೋದಾದರೆ, ದೇಶ ಚೆನ್ನಾಗಬೇಕು, ಇಡೀ ವರ್ಲ್ಡಲ್ಲೇ ನಂಬರ್ 1 ನಂಬರ್ 2 ಬರಬೇಕು ಅಂದ್ರೆ ಮೋದಿ ಇನ್ನೊಂದ್ಸರಿ PM ಆಗಲೇಬೇಕು.
ಹೇಳಿ, ನೀವು ಯಾರನ್ನ ಬಾಸ್ ಮಾಡ್ತೀರಾ?
ಸರ್, ನಾವು BJPಗೆ ಮಾಡ್ಬೇಕು ಅಂತ ಇದ್ದೀವಿ.
BJP ಯಾಕೆ ಸರ್?
ಸೊ ನಾವು ನಮ್ಮ ರಾಜರು ಅವಾಗಿಂದ ನಮ್ಮ ಮೈಸೂರಲ್ಲಿ ಎಷ್ಟೋ ಜನ ಅವರಿಂದ ಅನ್ನ ತಿಂತವ್ರೆ. ಮತ್ತು ಇಲ್ಲೆಲ್ಲ ಜನಗಳೆಲ್ಲ ಅವ್ರನ್ನ ಜಮೀನಲ್ಲಿ ಒಳ್ಳೆ ಇದನ್ನು ಅವರ ಸಂಪತ್ತನ್ನು ತಿಂತಾ ಇದ್ದಾರೆ. ಅದರಿಂದ ಮತ್ತು ನಮ್ಮ ಹರೀಶ್ ಗೌಡ್ರ ಕಡೆಯಿಂದ ನಾವು ಜಾಸ್ತಿ ಅವ್ರ ಬೆಂಬಲದಿಂದ BJPಗೆ ಮಾಡಬೇಕು ಅಂತ ಇದ್ದೀವಿ.
ಓಕೆ ಸರ್, ನಿಮ್ಮ ಪ್ರಕಾರ ಹುಣಸೂರಲ್ಲಿ ಜನ ಯಾವ್ದು ನೋಡಿ ಓಟ್ ಹಾಕೋದು? ಜಾತಿ ನೋಡಿ ಓಟ್ ಹಾಕೋದು ಅಥವಾ ವ್ಯಕ್ತಿ ನೋಡಿ ಓಟ್ ಹಾಕ್ತಾರೋ ಅಥವಾ ಪಕ್ಷ ನೋಡಿ ಓಟ್ ಹಾಕ್ತಾರೋ?
ಸರ್, ವ್ಯಕ್ತಿ ನೋಡಿ ಓಟ್ ಹಾಕ್ತೀವಿ ಸರ್ ನಾವು.
ಹೌದಾ? ಹಂಗಾರೆ ಲಕ್ಷ್ಮಣ್ ಅವ್ರ ವ್ಯಕ್ತಿ ಪರವಾಗಿ ಅವರು ಹೆಂಗೆ?
ಅವ್ರು ಯಾರು ಅಂತ ಇಲ್ಲಿ ಗೊತ್ತೇ ಇಲ್ವಲ್ಲ ಸರ್ ನಮಗೆ.
ಗೊತ್ತೇ ಇಲ್ಲ.
ಮತ್ತೆ ಗೊತ್ತಿಲ್ಲ ಸರ್, ಯಾರು ಗೊತ್ತು ಸರ್ ಹುಣಸೂರಲ್ಲಿ?
ಮತ್ತೆ ಇಲ್ಲಿ ಯತೀಂದ್ರ ಸಿದ್ದರಾಮಯ್ಯ ಹೇಳ್ತಾರೆ ನಮ್ಮಷ್ಟು ಒಳ್ಳೆ ಅಭ್ಯರ್ಥಿ ಈ ಸಲ ಮೈಸೂರು ಕೊಡಗು ಲೋಕಸಭೆ ಚುನಾವಣೆಯಲ್ಲಿ ಯಾರು ಇಲ್ವೇ ಇಲ್ಲ ಅಂತಾರಲ್ಲ.
ಲಕ್ಷ್ಮಣ್ ಅವ್ರ ಕಡೆಯಿಂದ ಒಕ್ಕಲರಿಂದ ಓಟ್ ಬರಲಿ ಅಂತ ಅಂದ್ಬಿಟ್ಟು ಲಕ್ಷ್ಮಣ್ ಅವ್ರು ಹಾಕೋರು, ನಾವು ಹೆಂಗೆ ಹಾಕೋಕ್ಕಾಗುತ್ತೆ ಸರ್ ಅವ್ರಿಗೆ? ನಾವು BJP ವ್ಯಕ್ತಿ ನೋಡಿ ಹಾಕ್ತೀವಿ. ನಮಗೆ ಲಕ್ಷ್ಮಣ್ ಯಾರು ಅಂತಲೇ ಗೊತ್ತಿಲ್ಲ ಇಲ್ಲಿ ಜನಗಳಿಗೆ. ನಾವು ಓಟ್ ಹೆಂಗೆ ಸರ್ ಹಾಕೋದು? ವ್ಯಕ್ತಿ ಯಾರು ಅಂತ ಗೊತ್ತೇನೇ ಇಲ್ವಲ್ಲ ಹುಣಸೂರು ತಾಲೂಕಲ್ಲಿ.
ವ್ಯಕ್ತಿ ಯಾರಂತಾನೆ ಗೊತ್ತಿಲ್ಲ.
ಹೆಂಗೆ ಸರ್? ಎಲ್ಲಿ ಇವ್ರು ಇಲ್ಲೂ ಒಂದು ಬಾರಿ ಎರಡು ಬಾರಿ ಓಡಾಡಿ ಏನಾದ್ರು ನಮ್ಗೆ ಗೊತ್ತಿದ್ರೆ, ಪರಿಚಯ ಇದ್ದರೆ ಒಂದು ಓಡ್ ಏನೋ ವ್ಯಕ್ತಿ ಪರವಾಗಿಲ್ಲ ಅಂತ ಹೇಳ್ಬೋದು. ಅವ್ರ ವ್ಯಕ್ತಿನೇ ಗೊತ್ತಿಲ್ವಲ್ಲ
ಓಕೆ, ಯದುವೀರ್ ಅವರು ಹಂಗಾದ್ರೆ ರಾಜರು ಅಂತ ನೀವು ಓಟ್ ಹಾಕ್ತಾ ಇದ್ದೀರಾ
ಸರ್. ಎದುರಿರಲ್ಲ, ಒಳ್ಳೆ ವ್ಯಕ್ತಿ ಸರ್ ಅವರು, ನೋಡಿದ್ರೆ ಗೊತ್ತಾಗಲ್ವಾ? ಅದರಿಂದ ನಾವು BJPಗೆ ಓಟ್ ಹಾಕ್ಬೇಕು ಅಂತ ಇದ್ವಿ.
ಬಿಜೆಪಿಗೆ?
ಮತ್ತು ನಮ್ಮ ಹರೀಶ್ ಗೌಡ್ರದ್ದು ಬೆಂಬಲ ಚೆನ್ನಾಗಿದೆ ಇಲ್ಲಿ, ಮತ್ತೆಲ್ಲ ಕೆಲಸ ಮಾಡ್ತಾರೆ ಹರೀಶ್ ಗೌಡ್ರು. ನಮಗೆ ಆ ಸಹಕಾರದಿಂದ ಅವ್ರಿಗೆ BJPಗೆ ಓಟ್ ಹಾಕ್ತೀವಿ ಸರ್.
ನಾನು ಹೇಳೋದೇನೆಂದರೆ ಸರ್, 1947ಕ್ಕಿಂತ ಮುಂಚೆ ಇತ್ತು ರಾಜಪ್ರಭುತ್ವ, ಇವತ್ತು ಪ್ರಜಾಪ್ರಭುತ್ವ. ಸಂವಿಧಾನದಡಿಯಲ್ಲಿ ಏನಾರು ಅಂದರೆ ಇವತ್ತು ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನದಲ್ಲಿ ರಾಜರು ಪ್ರಜೆಗಳ ಹತ್ರ ಬರ್ತಾವ್ರೆ ಅಂದಮೇಲೆ ಅದೇ ಸಂವಿಧಾನ. ಹಾಗಾಗಿ ನಾನು ರಾಜರಿಗೆ ಅವಮಾನ ಮಾಡ್ತಕ್ಕಂಥಲ್ಲ, ರಾಜರನ್ನ ವಿರೋಧ ಮಾಡ್ತಾ ಇಲ್ಲ ನಾನು. ಆದರೆ ನಾಲ್ವಡಿ ಕೃಷ್ಣರಾಜನ್ನ ನಾನು ಸ್ಮರಿಸ್ತೀನಿ, ನೆನೆಸ್ಕೋತೀನಿ. ಆದರೆ ಇವತ್ತಿನ ಕಾಲಕ್ಕೆ ಯಾರು ಅಭಿವೃದ್ಧಿ ಮಾಡ್ತಾವ್ರೆ, ಯಾರು ಕೈಗೆ ಸಿಗ್ತಾರೆ, ಯಾರು ಕಷ್ಟಕ್ಕಾಯ್ತಾರೆ, ಯಾರು ಸ್ಟೇಷನ್ಗೆ ಬರ್ತಾರೆ, ಯಾರು ಚರಂಡಿಗೆ ಒರ್ಸಕ್ಕೆ ಬರ್ತಾರೆ, ಯಾರು ನ್ಯಾಯಕ್ಕೆ ಬರ್ತಾರೆ, ಯಾರು ಮದುವೆಗೆ ಬರ್ತಾರೆ ಅಂಥವ್ರನ್ನ ಗಣಿಸ್ಬೇಕು. ಅಂತ ಇವ್ರು ಹೇಳ್ತಾ ಇರೋದೇನು, BJP BJP ಅಂದರೆ 20 ವರ್ಷ ಹಿಂದಕ್ಕೆ ಹೋಗಿದೆ BJP, 20 ವರ್ಷ ಹಿಂದಕ್ಕೆ ಹೋಗಿದೆ. ಈಗ ಅದಾನಿ ಅಂಬಾನಿಯವ್ರದ್ದು 10,000 ಕೋಟಿ ಮನ್ನಾ ಆಗಿದಾರಲ್ಲ, ಬಡವ್ರದ್ದು ಯಾರು ಮನ್ನಾ ಮಾಡಿದ್ದಾರೆ ಸರ್?
ಏನೂ ಆಗಿಲ್ಲ ಅಂತೀರಾ?
ಬಡವ್ರದ್ದು ಯಾರು ಮನ್ನಾ ಮಾಡಿದ್ದಾರೆ ಹೇಳಿ? ಬಡವ್ರದ್ದು ಇಂಥದ್ದು ಯಾರ್ದಾರು ಮನ್ನಾ ಮಾಡಿದ್ದಾರೆ ಅಂತಂದರೆ, ದೇಶದಲ್ಲಿ ಅಭಿವೃದ್ಧಿ ಆಗಿದೆ ಅಂತಂದರೆ ನಾವು ಒಪ್ಕೋತೀವಿ ಸರ್. ಈ ನಿರ್ಮಲಾ ಸೀತಾರಾಮನ್ ಆರ್ಥಿಕ ತಜ್ಞೆ, ಹಣಕಾಸು ಸಚಿವೆ, ಅವ್ರ ಗಂಡ ಹೇಳ್ತಾರೆ ನೆಕ್ಸ್ಟ್ ಮೋದಿ ಪ್ರಧಾನಿ ಆದರೆ ದೇಶ ದಿವಾಳಿ ಆಯ್ತದೆ ಅಂತ ಅವ್ರ ಪತಿನೇ ಹೇಳ್ತಾರೆ. ಅಂಥದ್ರಲ್ಲಿ ಅವ್ರ ಮನೆಯಲ್ಲೇ ಇದು ಮಾಡಿಕೊಂಡು ಇಷ್ಟು ಅಕ್ಕಿ ಅಂಶಗಳು ಸಮೇತ ಹೇಳ್ತಿರ್ವೆ, ಇವರು ದೇಶ ಉದ್ಧಾರ ಮಾಡ್ತೀನಿ, ಅಚ್ಚೇ ದಿನ ಅಚ್ಚೇ ದಿನ ಅಂತ. ಎಲ್ಲಿ ಸರ್ ಅಚ್ಚೇ ದಿನ? ಡಿಮಾನಿಟೇಷನ್ ಆಯಿತು, 15 ಲಕ್ಷ ರೂಪಾಯಿ ಅಂತಂದ್ರು, ಎಲ್ಲಿ ಬಂತು ಸರ್? ಇವತ್ತು ಅನ್ನರಾಮಯ್ಯ ಸಿದ್ದರಾಮಯ್ಯ ದೇಶಕ್ಕೆ ಬಡವ್ರ ಕಷ್ಟಕ್ಕೆ ಆಗ್ತಾ ಇರೋದು ಜೋಡೆತ್ತು ಅಂತ ಕರೀತಾರೆ DK Shivakumar ಮತ್ತು ನಮ್ಮ ಸಿದ್ದರಾಮಯ್ಯನವ್ರನ್ನ. ಹಾಗಾಗಿ ಇಡೀ ರಾಜ್ಯದಲ್ಲ, ಇಡೀ ರಾಷ್ಟ್ರದಲ್ಲಿ ಕಾಂಗ್ರೆಸ್ ಬರಬೇಕು, ಬಡವರಿಗೆ ನ್ಯಾಯ ಆಗಬೇಕು. ಉಳಿದು ಏನು ಗೊತ್ತಾ ಸರ್, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳೇ ಸುಪ್ರೀಂ. ಆದರೆ ಇವತ್ತು ರಾಜ ಪ್ರಜೆಗಳ ಹತ್ರ ಬಂದಿದ್ದಾರೆ ಅಂದರೆ ಅದು ಸಂವಿಧಾನ ಕಾರಣ. ಹಾಗಾಗಿ ಪ್ರಜೆಗಳೇ ಏನು ನಿರ್ಣಯ ಆಗಿದ್ದಾರೆ, ಹಾಗಾಗಿ ಕಾಂಗ್ರೆಸ್ ಗೆಲ್ಲುತ್ತೆ. ಅದರಲ್ಲಿ ನಮ್ಮ ಹುಣಸೂರಲ್ಲಿ 1,000 ಚಿಲ್ಲರಲ್ಲಿ ನಮ್ಮ ನಾಯಕರಾದ HP Manjunath ಸೋತಿದ್ದಾರೆ. ಆದರೂ ಕೂಡ ಈ MP ಚುನಾವಣೆಯಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ನಾವು ಬಹುಮತವನ್ನು ನಮ್ಮ ಮಾಜಿ ಶಾಸಕರಾದ HP Manjunath ಅವರು ಏನು ಹೇಳ್ತಾರೆ ಅದರ ನಡೆಯಲ್ಲಿ ನಾವು ನಡೀತೀವಿ ಸರ್.
ಇಲ್ಲಿ ಸರ್ ನಮ್ಮ ಮಂಜಣ್ಣವರು ತುಂಬ ಕೊಡುಗೆಗಳಿದೆ ಅವ್ರದ್ದು. 3 ಬಾರಿ MLA ಆಗಿ ತುಂಬ ಕೆಲಸ ಕಾರ್ಯಗಳು ಮಾಡಿಸಿದ್ದಾರೆ. ಅದರಿಂದ ನಮ್ಮ ಜಿಲ್ಲೆಯಲ್ಲಿ ಮುಖ್ಯಮಂತ್ರಿ ಇರೋದ್ರಿಂದ, ಸಿದ್ದರಾಮಯ್ಯ ಇರೋದ್ರಿಂದ ನಾವೇನೇ ಆದರೂ ಕಾಂಗ್ರೆಸ್ಗೆ ವೋಟ್ ಮಾಡ್ತೀವಿ ಸರ್.
ಹೌದಾ? ಲಕ್ಷ್ಮಣ್ ಅವ್ರ ಬಗ್ಗೆ ಏನು ಗೊತ್ತು ನಿಮಗೆ?
ನಮ್ಮ ಲಕ್ಷ್ಮಣರ ಬಗ್ಗೆ ಗೊತ್ತಿಲ್ಲ ಸರ್, ನಮ್ಮ ಪಕ್ಷದ ಬಗ್ಗೆ ಅಲ್ಲ ಸರ್ ಮುಖ್ಯ.
ಹಂಗ ನೀವು ಪಕ್ಷ ನೋಡಿ ಓಟ್ ಹಾಕ್ತಿದ್ದೀರಾ?
ಹ್ಞೂ ಸರ್, ನಮಗೆ ಕಾಂಗ್ರೆಸ್ ಪಕ್ಷ ಅದ್ರಲ್ಲಿ ಏನಿದೆ ಅಂದರೆ ಪಾಪ ಬಡವ್ರ ಬಗ್ಗರಿಗೆ ತುಂಬ ಸೌಕರ್ಯಗಳು ಕೊಟ್ಟಿದೆ, ಅನುದಾನಗಳು ಕೊಡ್ತಾ ಇದೆ. ನಮ್ಗೆ ತೊಂದರೆ ಇಲ್ಲ ಸರ್. ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿ ಇಲ್ಲಿ ಗಂಟ ನಾವು 25 ವರ್ಷದಿಂದ ನಾವು ಕಾಂಗ್ರೆಸ್ಸಲ್ಲೇ ಇದ್ದೀವಿ.
ಹಾಂ,
ನಮ್ಗೆ ಇಲ್ಲಿ ಗಂಟೆ ಯಾವ ತೊಂದರೆನೂ ಆಗಿಲ್ಲ ಸರ್. ಈ ಮೋದಿ ಅವ್ರು ಬಂದು ನೋಡಿ ರಸಗೊಬ್ಬರಗಳ ಬೆಲೆ ಜಾಸ್ತಿ, ಮತ್ತು ಗ್ಯಾಸ್ದು, ಪೆಟ್ರೋಲು, ಡೀಸೆಲ್ಲು ಪ್ರತಿಯೊಂದಕ್ಕೂ ಸರ್, ಬಿತ್ತನೆ ಬೀಜ ರೈತರಿಗೆ ತುಂಬ ಕೊಲೆ ಆಗ್ತಾದೆ ಸರ್. ನಮ್ಮ GSTಲಿ ನಮ್ಮ ದೇಶಕ್ಕೆ GSTಗಳು ಈ ನೋಡಿ ಸಣ್ಣ ಪುಟ್ಟ ವ್ಯವಹಾರ ಮಾಡೋರು ಮಾಡೋಕ್ಕೆ ಆಗ್ತಾ ಇಲ್ಲ.
ಕಾಂಗ್ರೆಸ್ ಅವ್ರು ಏನೂ ಮಾಡಿಲ್ಲ
ಈ ಥರ ಎಲ್ಲ ತುಂಬ ತೊಂದರೆ ಆಗ್ತಾದೆ ಸರ್. ನಾವು ಪಕ್ಕ ಕಾಂಗ್ರೆಸ್ಗೆ ವೋಟ್ ಮಾಡ್ತೀವಿ ಸರ್. ನಮ್ಮ ಮಂಜುನಾಥ್ ಸರ್ ಅವ್ರು ಏನು ಹೇಳ್ತಾರೆ, ನಮ್ಮ ಮಂಜುನಾಥ ಏನು ಹೇಳ್ತಾರೆ ಅದಕ್ಕೆ ನಾವು ವೋಟ್ ಮಾಡ್ತೀವಿ ಸರ್.
ಹಂಗಾರೆ ನೀವು ಪಕ್ಷ ನೋಡ್ಬಿಟ್ಟೆ ಹಂಗೆ
ಅವರೇ ನಮಗೆ ನಾಯಕರು ಸರ್ ಮಂಜುನಾಥ್.
ಒಟ್ನಲ್ಲಿ ಪಕ್ಕ ಲೀಡ್ ಕೊಡ್ತೀರಿ ಇಲ್ಲಿಂದ ಕಾಂಗ್ರೆಸ್.
ಲೀಡ್ ಆಗುತ್ತೆ ಸರ್, ತಲೆ ಕೆಡ್ಸ್ಕೊಳಂಗಿಲ್ಲ ಸರ್. ಹೋದ್ ಸತಿ ಬರೀ 1300 ಚಿಲ್ಲರೆ ವೋಟ್ ಮಾತ್ರ ಆಗಿ ದಳ ಲೀಡ್ ಆಗಿರೋದಿಲ್ಲ, ಅದು BJP ದಳ ಮೈತ್ರಿಯಾಗಿ.
ಹಾಂ.
ಈ ಸರಿ ಈ ಎಲೆಕ್ಷನೇ ಬೇರೆ ಸರ್. ಇದ್ರಲ್ಲಿ ನಾವು 25,000 ಮೇಲೆ ಲೀಡ್ ಕೊಡ್ತೀವಿ ಸರ್ ಕಾಂಗ್ರೆಸ್ ಇಲ್ಲಿ ನಮ್ಮ ತಾಲೂಕಲ್ಲಿ ಪಕ್ಕ ಸರ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.